ಹಾಯ್, ನಮಸ್ತೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾವು HRMSನಲ್ಲಿ ಪ್ರತಿ ತಿಂಗಳು ಸ್ಯಾಲ್ರಿ ಬಿಲ್ಲನ್ನು ಹೇಗೆ ಜನ್ರೇಟ್ ಮಾಡಬೇಕು ಮತ್ತು ಅದನ್ನು K2ಗೆ ಹೇಗೆ ಕಳಿಸ್ಬೇಕು ಮತ್ತು K2 ಅಲ್ಲಿ ಆ ಒಂದು ಬಿಲ್ಲನ್ನು ಹೇಗೆ ಅಪ್ರೂವ್ ಮಾಡಬೇಕು ಅನ್ನೋದನ್ನು ಸವಿವರವಾಗಿ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಸೊ ಮೊದಲಿಗೆ ಕ್ರೋಮನ್ನು ಓಪನ್ ಮಾಡಿ ಆ ಗೂಗಲ್ ಸರ್ಚ್ ಬಾರಲ್ಲಿ HRMS login ಅಂತ ಟೈಪ್ ಕೊಡಿ, ಸರ್ಚ್ ಮಾಡಿ. ಅಲ್ಲಿ HRMS login ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿದ ತಕ್ಷಣ ಯೂಸರ್ ID ಮತ್ತು ಪಾಸ್ವರ್ಡ್ ಕೇಳುತ್ತೆ ನಿಮ್ಮ DDOದು. ಅಲ್ಲಿ ನಿಮ್ಮ DDOಗೆ ಸಂಬಂಧಪಟ್ಟ ಯೂಸರ್ ID ಮತ್ತು ಪಾಸ್ವರ್ಡ್ ಇವುಗಳನ್ನು ಟೈಪ್ ಮಾಡಿ ಮತ್ತು ಕ್ಯಾಪ್ಚಾ ಇರುತ್ತೆ, ಆ ಒಂದು ಕ್ಯಾಪ್ಚಾನ ಟೈಪ್ ಮಾಡಿ ಲಾಗಿನ್ ಆಗಬೇಕು. ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಸೊ ಅಲ್ಲಿ ರೀಜನ್ರೇಟ್ ಡ್ರಾಫ್ಟ್ ಬಿಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಾವು ಇಲ್ಲಿ ಯಾವ ಎಂಪ್ಲಾಯಿದು ಬಿಲ್ಲನ್ನು ಜನ್ರೇಟ್ ಮಾಡಬೇಕಾಗಿದೆ ಅದನ್ನು ನೋಡ್ಕೊಳ್ರಿ. ನೋಡಿಕೊಂಡು ಅಲ್ಲಿರ್ತಕ್ಕಂಥ ಎಂಪ್ಲಾಯೀಸದ್ದು ನೇಮನ್ನು ಸೆಲೆಕ್ಟ್ ಮಾಡಿಕೊಂಡು ಪೇರೋಲ್ ರಿಕ್ವೆಸ್ಟ್ ಅಂತ ಮಾಡಬೇಕು. ಸೊ ಅಷ್ಟು ಎಂಪ್ಲಾಯೀಸ್ದು ಇಲ್ಲಿ ನಾನು ಪೇರೋಲ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಒಮ್ಮೆ ಇದು ಕಂಪ್ಲೀಟ್ ಆದ ತಕ್ಷಣ ನಾವೇನು ಮಾಡಬೇಕು, ಚೆಕ್ ಪೇರೋಲ್ ರಿಕ್ವೆಸ್ಟ್ ಸ್ಟೇಟಸ್ ಅಂತ ಇರುತ್ತೆ, ಅದನ್ನು ನೋಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಇವಾಗ ಎಲ್ಲರದು ಕಂಪ್ಲೀಟ್ ಆಯಿತು. ಸೊ ಕಂಪ್ಲೀಟ್ ಆದ ತಕ್ಷಣ ನಾನು ಇಲ್ಲೊಮ್ಮೆ ಚೆಕ್ ಪೇರೋಲ್ ರಿಕ್ವೆಸ್ಟ್ ಸ್ಟೇಟಸ್ ಅದರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ಇನ್ನೂ ಕಂಪ್ಲೀಟ್ ಆಗಬೇಕಾಗಿರುತ್ತೆ. ಸ್ಟೇಟಸನ್ನು ನೋಡಿದಾಗ ಇನಿಷಿಯೇಟೆಡ್ ಅಂತ ಇರುತ್ತೆ. ಒಂದು ಸ್ವಲ್ಪ ಸಮಯ ಬಿಡಬೇಕಾಗುತ್ತೆ. ಬಿಟ್ಟಾದಮೇಲೆ ಅದು ಕಂಪ್ಲೀಟ್ ಆಗಿರೋ ಸ್ಟೇಟಸನ್ನು ನೋಡಿಕೊಂಡು ನಾವು ಆ ಒಂದು ಬಿಲ್ಲನ್ನು K2ಗೆ ಕಳಿಸ್ಬೇಕಾಗತ್ತೆ. ಸೊ K2ಗೆ ಯಾವ ರೀತಿ ಕಳಿಸ್ಬೇಕು ಅನ್ನೋದನ್ನು ನೋಡೋಣ. ಸೊ ಹೋಮ್ಗೆ ಹೋಗಿ, ಹೋಮ್ಗೆ ಹೋದ ತಕ್ಷಣ ಪೇರೋಲ್ ರಿಕ್ವೆಸ್ಟ್ ಮೇಲೆ ಕರ್ಸರ್ನ ಇಟ್ಟಾಗ ಅಲ್ಲಿ ಕೆಳಗಡೆ Send draft bill to K2 ಅನ್ನೊಂದು ಆಪ್ಷನ್ ಇರುತ್ತೆ. ನಾವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಅಲ್ಲೆಲ್ಲ ಡೀಟೇಲ್ಸ್ ಕೇಳುತ್ತೆ. ಸೊ ಯಾವ ಮಂತಿಂದ ನಾವು ಬಿಲ್ಲನ್ನು ಜನ್ರೇಟ್ ಮಾಡಿದ್ವಿ ಅದನ್ನು ನೋಡಿಕೊಂಡು ಸರಿಯಾದ ಡೀಟೇಲ್ಸನ್ನು ಕೊಟ್ಟು ಖಜಾನೆ ಎಸ್ಟಾಬ್ಲಿಷ್ಮೆಂಟ್ ನಂಬರನ್ನು ಹಾಕಬೇಕಾಗುತ್ತೆ. ಹಾಕಿ ಸೊ ಗೆಟ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಾವು ಯಾರ್ದು ಜನ್ರೇಟ್ ಮಾಡಿರ್ತೀವಿ ಬಿಲ್ಲು ಅವ್ರದ್ದೆಲ್ಲ ಡೀಟೇಲ್ಸ್ ತೋರಿಸುತ್ತೆ. ಅವನ್ನೆಲ್ಲನೂ ಒಮ್ಮೆ ಚೆಕ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಕಾರ್ನರಲ್ಲಿ send pay bill to K2 ಅನ್ನೋ ಒಂದು ಆಪ್ಷನ್ ಇರುತ್ತೆ. ನಾವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. So are you sure you want to send pay bill to K2 ಅನ್ನೋ ಒಂದು ಆಪ್ಷನ್ ಇರುತ್ತೆ. ಓಕೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೊ ನಾವು ಜನ್ರೇಟ್ ಮಾಡಿರೋ ಡ್ರಾಫ್ಟ್ ಬಿಲ್ಲು K2ಗೆ ಸೆಂಡ್ ಆಗಿರುತ್ತೆ. ಬಟ್ ಅದರದ್ದು ಸ್ಟೇಟಸನ್ನು ತಿಳ್ಕೊಬೇಕು ಅಂದರೆ ನಾವು ಅದೇ ಪೇರೋಲ್ ಮೇಲೆ ಬರಬೇಕು. ಅಲ್ಲಿ K2 bill status report ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ.
ಅಲ್ಲಿ ಕೆಳಗಡೆ ನಾವು ಈಗ ತಾನೇ ಜನ್ರೇಟ್ ಮಾಡಿ K2ಗೆ ಸೆಂಡ್ ಮಾಡಿರೋ ಒಂದು ಬಿಲ್ ಸ್ಟೇಟಸನ್ನು ನಾವು ನೋಡ್ಬೋದು. Pay bill sent to K2 awaiting response ಅಂತ ಒಂದು ಆಪ್ಷನ್ ಇರುತ್ತೆ. ನಾವು ಸ್ವಲ್ಪ ಹೊತ್ತು ವೇಟ್ ಮಾಡಬೇಕಾಗತ್ತೆ. ವೇಟ್ ಮಾಡಿದ ನಂತರ ಸೊ ಆ ಒಂದು ಬಿಲ್ K2ಗೆ ಹೋಗಿದೆಯೋ ಇಲ್ಲೋ ಅನ್ನೋದನ್ನು ನಾವು ಮತ್ತೆ ಚೆಕ್ ಮಾಡ್ಕೋಬೇಕು ಅಂತಂದರೆ, ಆ್ಯಸ್ ಯೂಸ್ವಲ್ ಸೊ ಹೋಮ್ಗೆ ಬರಬೇಕು. ಅಲ್ಲಿ ಪೇರೋಲ್ ರಿಕ್ವೆಸ್ಟ್, ಪೇರೋಲ್ ಅನ್ನೋ ಒಂದು ಆಪ್ಷನ್ ಮೇಲೆ, ಮಾಡೆಲ್ ಮೇಲೆ K2 bill status ರಿಪೋರ್ಟನ್ನು ಚೆಕ್ ಮಾಡಿದಾಗ ಸ್ವಲ್ಪ ಸಮಯದ ನಂತರ "Draft accepted in DDO office" ಅನ್ನೋ ಒಂದು ಆಪ್ಷನ್ ಬರುತ್ತೆ. ಸೊ ಈ ರೀತಿಯಾಗಿ ನಾವು HRMS ಅಲ್ಲಿ ಬಿಲ್ಲನ್ನು ಜನ್ರೇಟ್ ಮಾಡಿಕೊಂಡು K2ಗೆ ಕಳಿಸ್ತಕ್ಕಂಥ ಮೆಥಡ್ ಇದಾಗಿರುತ್ತೆ. ಇನ್ನು ಈ ಒಂದು ಕಳಿಸಿರ್ತಕ್ಕಂಥ ಬಿಲ್ಲು K2ಗೆ ಹೋಗಿರುತ್ತೆ. ಅಲ್ಲಿ ಆ ಒಂದು ಬಿಲ್ಲನ್ನು ಯಾವ ರೀತಿ ಅಪ್ರೂವ್ ಮಾಡಬೇಕು ಅನ್ನೋದನ್ನು ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ K2 login page open ಮಾಡ್ಕೊಳ್ಳಿ. ಹಾಗೆ ನಿಮ್ಮ K2 user name ಮತ್ತು ಪಾಸ್ವರ್ಡ್ ಇದನ್ನು ಹಾಕಿ ಸೊ ಸೈನ್ ಇನ್ ಆಗಬೇಕಾಗುತ್ತೆ. ಸೊ ಇಲ್ಲಿ ನಾನು ನಮ್ಮ DDO user name ಮತ್ತು ಪಾಸ್ವರ್ಡನ್ನು ಹಾಕಿ ಸೈನ್ ಇನ್ ಆಗ್ತಾ ಇದ್ದೀನಿ. ಸೊ ಮೊದಲಿಗೆ ನಾವೇನು ಮಾಡಬೇಕು ಅಂದರೆ, ಸೂಪ್ರಿಡೆಂಟ್ ಲಾಗಿನ್ನಲ್ಲಿ ಆ ಒಂದು ಬಿಲ್ ರಿಕ್ವೆಸ್ಟ್ ಬಂದಿರುತ್ತೆ. ಸೊ ಹೀಗಾಗಿ ಸೂಪ್ರಿಡೆಂಟ್ ರೋಲನ್ನು ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಮಾಡಿದರೆ ಸೊ ಸೂಪ್ರಿಡೆಂಟ್ ಲಾಗಿನ್ ಓಪನ್ ಆಗುತ್ತೆ. ಇಲ್ಲಿ "Draft bill request work list" ಅನ್ನೋ ಒಂದು ಆಪ್ಷನ್ ಇರುತ್ತೆ. ಸೊ ಅದ್ರ ಮೇಲೆ ನಾವಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಅಲ್ಲೇ ಬಿಲ್ ರಿಕ್ವೆಸ್ಟ್ ID ಇರುತ್ತೆ. ಸೊ ಮತ್ತೊಮ್ಮೆ ಆ ಒಂದು ಬಿಲ್ ರಿಕ್ವೆಸ್ಟ್ ID ಮೇಲೆ ನಾವು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ ತಕ್ಷಣ ಆ ಒಂದು ಬಿಲ್ನಿಗೆ ಸಂಬಂಧಪಟ್ಟಂಥ ಎಲ್ಲ ಡೀಟೇಲ್ಸನ್ನು ನಾವು ಕಾಣ್ತೀವಿ. ಸೊ ಜನರಲ್ ಡೀಟೇಲ್ಸ್, ಸಾಮಾನ್ಯ ವಿವರಗಳು ಅಂತ ಹೇಳಿ ಅವನ್ನೆಲ್ಲನೂ ಒಮ್ಮೆ ಚೆಕ್ ಮಾಡ್ಕೋಬೇಕು ನಾವು. ಚೆಕ್ ಮಾಡಿಕೊಂಡು ಅಲ್ಲಿ ಲೆಕ್ಕ ಶೀರ್ಷಿಕೆ ಪರಿಶೀಲಿಸಿದೆ ಅನ್ನೋ ಒಂದು ಚೆಕ್ ಬಾಕ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟು ಕನ್ಸಾಲಿಡೇಟೆಡ್ ಡೀಟೇಲ್ಸ್, ಕ್ರೋಢೀಕೃತ ವಿವರಗಳು. ಸೊ ಮತ್ತೊಮ್ಮೆ ನಾವು DA, HRA, so ಎಲ್ಲ ಎಂಪ್ಲಾಯ್ಸಿಗೆ ಸಂಬಂಧಪಟ್ಟಂಗೆ ಚೆಕ್ ಮಾಡಿಕೊಂಡು, ಸೊ ನೆಕ್ಸ್ಟು ನೌಕರನ ವಿಂಗಡಣೆ ಅನ್ನೋ ಒಂದು ಆಪ್ಷನ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎಲ್ಲ ಎಂಪ್ಲಾಯಿದ್ದು details, pay scale, month, year, gross amount, deduction, net payable amount, ಅವೆಲ್ಲ ಡೀಟೇಲ್ಸ್ನ ಚೆಕ್ ಮಾಡಿಕೊಂಡು ಸೊ ಮುಂದಿನ ಆಪ್ಷನ್ಗೆ ನಾವು ಹೋದಾಗ ಇಲ್ಲಿ ರೆಸಿಪಿಯೆಂಟ್ ಡೀಟೇಲ್ಸ್ ಎಲ್ಲ ಇರುತ್ತೆ. ಅವ್ರದ್ದು account number, recipient ID, so ಎಲ್ಲನೂ ಒಮ್ಮೆ ನೀಟಾಗಿ ಚೆಕ್ ಮಾಡ್ಕೋಬೇಕಾಗತ್ತೆ. ಮತ್ತು ಇಲ್ಲಿ ಡಿಡಕ್ಷನ್ ವಿವರಗಳು ಇರ್ತೈತಿ. ಸೊ ಅದನ್ನೊಮ್ಮೆ ವೆರಿಫೈ ಮಾಡಬೇಕಾಗತ್ತೆ. ನಾವು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಎಲ್ಲನೂ ವೆರಿಫೈ ಮಾಡಬೇಕಾಗತ್ತೆ. ಅದಾದ ನಂತರ ಅಲ್ಲಿ ಅಮೌಂಟ್ ಡೀಟೇಲ್ಸ್ ವೆರಿಫೈಡ್ ಅನ್ನೋ ಒಂದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಅಡಿಷ್ನಲ್ ಡಾಕ್ಯುಮೆಂಟ್ ಅಂತ ಒಂದು ಆಪ್ಷನ್ ಇದೆ. ಅಲ್ಲಿ ಯಾವುದೇ ರೀತಿ ಕೆಲಸ ನಮ್ದು ಇರಂಗಿಲ್ಲ. ಸೊ ಪ್ರಮಾಣ ಪತ್ರದ ವಿವರಗಳು ಅಲ್ಲಿ ಏನೂ ಡೀಟೇಲ್ಸ್ ಕೊಡೋದಿರಂಗಿಲ್ಲ. ಇನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸಹಿತ ವೆರಿಫಿಕೇಷನ್ ಆ್ಯಕ್ಷನ್ ಕೇಳುತ್ತೆ. ಎಲ್ಲ ಚೆಕ್ ಬಾಕ್ಸ್ ಮೇಲೂ ನಾವು ಕ್ಲಿಕ್ ಮಾಡಿ ವೆರಿಫಿಕೇಷನ್ ಮಾಡಬೇಕಾಗುತ್ತೆ. ಸೊ ಇದಾದ ನಂತರ ತಾಳೆಪಟ್ಟಿಯ ಪರಿಶೀಲನೆಗಳು, ಅಂದರೆ ಚೆಕ್ ಲಿಸ್ಟ್ ವೆರಿಫಿಕೇಷನ್. ಸೊ ಆ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಇಲ್ಲಿ ಸ್ಯಾಂಕ್ಷನ್ ಆರ್ಡರ್, ಇಲ್ಲೇನು ನಾವು ಇದನ್ನು send physical copy to treasury, ಇದನ್ನೇನು ಕಳಿಸ್ತಾ ಇರೋಂಗಿಲ್ಲ. ಸೊ ಹಾಗಾಗಿ ಅದನ್ನು ಹಾಗೆ ಬಿಟ್ಟು ನೆಕ್ಸ್ಟ್ ಚೆಕ್ ಲಿಸ್ಟ್ ವೆರಿಫಿಕೇಷನ್ಗೆ ಬಂದಾಗ ಅಲ್ಲಿ ನೀಟಾಗಿ ನಮಗೆ ಸಂಬಂಧಪಟ್ಟಂಥ ವೆರಿಫಿಕೇಷನ್ ಮಾತ್ರ ನಾವೇನು ಮಾಡಬೇಕಾಗುತ್ತೆ, ಅಲ್ಲಿ ಆ್ಯಕ್ಷನ್ ನೀಡಬೇಕಾಗುತ್ತೆ. ಎಸ್, ನೋನ ಅಥವಾ not applicable ಅಂಥೇಳಿ ನೀಟಾಗಿ ಎಲ್ಲನೂ ನೋಡ್ಕೋಬೇಕು. ಸೊ ಇಲ್ಲಿ ನಾನು ಜನ್ರೇಟ್ ಮಾಡಿರೋ ಬಿಲ್ಗೆ ಸಂಬಂಧಪಟ್ಟಂತೆ ವೆರಿಫಿಕೇಷನ್ ಆ್ಯಕ್ಷನನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ ಇದಕ್ಕೆ, ಯಾಕಂದರೆ ಅಲ್ಲಿ ಕೇಳಿರೋ ಎಲ್ಲ ಡೀಟೇಲ್ಸನ್ನು ಕಂಪಲ್ಸರಿ ಎಸ್ ಅಥವಾ ನೋ ಅಥವಾ not applicable compulsory ಇವಕ್ಕೆ ಯಾವುದಾದ್ರೂ ಒಂದನ್ನು ನಾವು ಮಾರ್ಕ್ ಮಾಡಲೇಬೇಕಾಗುತ್ತೆ. ಇಲ್ಲಿ ನಾನು ನಮ್ಮ ಬಿಲ್ಗೆ ಸಂಬಂಧಪಟ್ಟಂತೆ ವೆರಿಫಿಕೇಷನ್ ಆ್ಯಕ್ಷನನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಸುಮಾರು ಒಂದು 17 ಇನ್ಫಾರ್ಮೇಷನ್ಗಳ ಬಗ್ಗೆ ಮಾಹಿತಿ ಇರುತ್ತೆ. ಅವನ್ನೆಲ್ಲನವನ್ನು ನಾವು ನೀಟಾಗಿ ನೋಡ್ಕೋಬೇಕು. ಸಂಬಂಧಿಸಿದ ಮಾಹಿತಿಗೆ ಮಾತ್ರ ನಾನು ವೆರಿಫಿಕೇಷನ್ ಆ್ಯಕ್ಷನ್ ನೀಡ್ತಾ ಇದ್ದೀನಿ. ಸೊ ಒಮ್ಮೆ ಈ ಅಷ್ಟು ಮಾಹಿತಿಗೆ ಸಂಬಂಧಪಟ್ಟಂತೆ ವೆರಿಫಿಕೇಷನ್ ಆ್ಯಕ್ಷನ್ ನೀಡಿದಾದ ಮೇಲೆ ನಾವು ವೆರಿಫಿಕೇಷನ್ ಲಿಸ್ಟ್ ಅನ್ನೋ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎಲ್ಲನೂ ವೆರಿಫೈಡ್ ಆಗಿರೋದನ್ನು ಗಮನಿಸ್ಕೊಂಡು ನಾವು ಫಾರ್ವರ್ಡ್ ಅನ್ನೋ ಒಂದು ಆಪ್ಷನ್ ಇದೆ. ಈ ಫಾರ್ವರ್ಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈ ಮುಂಚೆ ನಾವು ನಮ್ಮ DSCಯನ್ನು ಆಲ್ರೆಡಿ ಪ್ಲಗ್ ಇನ್ ಮಾಡಿರಬೇಕು, ಅಂದಾಗ ಮಾತ್ರ ಈ ಬಿಲ್ಲು ನೆಕ್ಸ್ಟ್ ರೋಲ್ಗೆ ಫಾರ್ವರ್ಡ್ ಆಗುತ್ತೆ. ಸೊ ಫಾರ್ವರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಆ ಒಂದು DSCಗೆ ಸಂಬಂಧಪಟ್ಟಂತೆ ಪಿನ್ ಕೇಳುತ್ತೆ. ಆ ಯೂಸರ್ ID, DDOನ user ID ಹಾಕಿ ಓಕೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟು ಆ ಬಿಲ್ಲು ಫಾರ್ವರ್ಡ್ ಆಗುತ್ತೆ. Bill has been forwarded successfully. So ಈ ಬಿಲ್ಲು ನೆಕ್ಸ್ಟು DDO ಅವರ ಲಾಗಿನ್ಗೆ ಹೋಗಿರುತ್ತೆ. ಸೊ ನಾವು ರೋಲನ್ನು ಚೇಂಜ್ ಮಾಡಿಕೊಂಡು DDO ರೋಲನ್ನು ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಮಾಡಬೇಕು. ಸೊ ಸಬ್ಮಿಟ್ ಮಾಡಿದ ತಕ್ಷಣ ಅಲ್ಲಿ DDO login open ಆಗುತ್ತೆ. Bill verification work list DDO ಅನ್ನೋ ಒಂದು ಆಪ್ಷನ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಬಿಲ್ ನಂಬರ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಆಲ್ರೆಡಿ ನಾವು ಸೂಪರ್ಡೆಂಟ್ ಲಾಗಿನಲ್ಲಿ ಏನೆಲ್ಲ ವೆರಿಫಿಕೇಷನ್ ಆ್ಯಕ್ಷನ್ಗಳನ್ನು ನೀಡಿದ್ದೀವಿ, ಸೊ ಅದೇ ಡೀಟೇಲ್ಸ್ ಮತ್ತೊಮ್ಮೆ ಬರುತ್ತೆ. ಇಲ್ಲಿ ಮೊದಲನೇ ಆಪ್ಷನಲ್ಲಿ HYA verified ಅನ್ನೋದಿರುತ್ತೆ, ಅದನ್ನು ವೆರಿಫೈ ಮಾಡಬೇಕು. ನೆಕ್ಸ್ಟು ಕ್ರೋಢೀಕೃತ ವಿವರಗಳು.
ಇಲ್ಲಿಯೂ ಸಹಿತ ಮತ್ತೊಮ್ಮೆ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ನೌಕರನ ವಿಂಗಡಣೆ, ಸೊ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಎಲ್ಲ ಎಂಪ್ಲಾಯೀಸ್ದು ಡೀಟೇಲ್ಸ್ ಇರುತ್ತೆ, ನೋಡಿಕೊಂಡು next recipient deduction amount summary details ಅದನ್ನು ನೋಡ್ಕೋಬೇಕು. ನೋಡಿಕೊಂಡು ಅಲ್ಲಿ ಸಹಿತ ಸ್ವೀಕರ್ತನ ವಿವರಗಳನ್ನು ಪರಿಶೀಲಿಸಿದೆ ಅನ್ನೊಂದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಆ ಒಂದು ಡಿಡಕ್ಷನ್ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯನ್ನು ವೆರಿಫೈ ಮಾಡಬೇಕಾಗುತ್ತೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. So amount details verified, so ಆ ಒಂದು ಆಪ್ಷನ್ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಅಡಿಷ್ನಲ್ ಡಾಕ್ಯುಮೆಂಟ್ ಏನೂ ಇರೋಂಗಿಲ್ಲ, ಪ್ರಮಾಣ ಪತ್ರದ ವಿವರಗಳು ಇದು ಏನೂ ಇರೋಂಗಿಲ್ಲ. ಸೊ ದಾಖಲೆ ಪರಿಶೀಲನೆ, ಇಲ್ಲಿ ಈ ವೆರಿಫಿಕೇಷನ್ ಆ್ಯಕ್ಷನ್ಗಳನ್ನು ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಮಾಡಬೇಕಾಗುತ್ತೆ. ಸೊ ಇದಾದ ನಂತರ ನೆಕ್ಸ್ಟ್ ತಾಳೆಪಟ್ಟಿಯ ಪರಿಶೀಲನೆಗಳು. ಸೊ ಆಲ್ರೆಡಿ ಸೂಪ್ರಿಡೆಂಟ್ ಲಾಗಿನಲ್ಲಿ ಕೊಟ್ಟಿರೋ ಮಾಹಿತಿನೇ ಇಲ್ಲಿರುತ್ತೆ. ಸೊ ಏನಾರ ಕರೆಕ್ಷನ್ ಇದ್ದರೆ ಮಾತ್ರ ಅದನ್ನು ಮಾಡ್ಕೋಬೇಕು, ಇಲ್ಲಾಂದರೆ ಪರಿಶೀಲನಾ ಪಟ್ಟಿ ವೆರಿಫಿಕೇಷನ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನೆಕ್ಸ್ಟ್ ಇದಾದಮೇಲೆ approve and send for printing ಅನ್ನೋ ಒಂದು ಕೆಳಗಡೆ ಆಪ್ಷನ್ ಇದೆ, ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. So hereby you are declaring ಅನ್ನೋ ಒಂದು ಡೈಲಾಗು ಬಾಕ್ಸಲ್ಲಿ ಮೆಸೇಜ್ ಬರುತ್ತೆ. ಅದನ್ನು ನೋಡಿಕೊಂಡು ನಾವು ಬಿಲ್ಲನ್ನು ಅಪ್ರೂವ್ ಮತ್ತು send for printing, bill has been forwarded successful ಅನ್ನೋ ಒಂದು ಆಪ್ಷನ್ ಬರುತ್ತೆ. ಈಗ ಈ ಒಂದು ಬಿಲ್ ಪ್ರಿಂಟಿಗೋಸ್ಕರ ಕೇಸ್ ವರ್ಕರ್ ಲಾಗಿನ್ಗೆ ಹೋಗಿರುತ್ತೆ. ಸೊ ನಾವೇನು ಮಾಡಬೇಕು, ಕೇಸ್ ವರ್ಕರ್ ರೋಲ್ ಸೆಲೆಕ್ಟ್ ಮಾಡಿಕೊಂಡು ಓಪನ್ ಮಾಡಬೇಕು. ಲಾಗಿನ್ ಆದ ತಕ್ಷಣ ಅಲ್ಲಿ bill for printing work list ಅನ್ನೋ ಒಂದು ಆಪ್ಷನ್ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಟೋಕನ್ ನಂಬರ್ ಇರುತ್ತೆ, ಟೋಕನ್ ನಂಬರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಿಲ್ಲು ಮತ್ತು ಡಿಡಕ್ಷನ್ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಗಳನ್ನು ಪ್ರಿಂಟ್ ಮಾಡ್ಕೊಳ್ಳಿಕ್ಕೆ ಆಪ್ಷನ್ ಇರುತ್ತೆ. ಸೊ ಒಂದೊಂದೇ ಒಂದೊಂದೇ ನಾವು ಏನು ಮಾಡಬೇಕು, ಪ್ರಿಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಅವುಗಳನ್ನು ಸೇವ್ ಮಾಡಬೇಕು. ಸೊ ಅಲ್ಲಿ ಪ್ರಿಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಎಷ್ಟು ಪೇಜ್ ಇದೆ ಅಂತ ಗೊತ್ತಾಗುತ್ತೆ. ಸೊ ಆ ಪೇಜನ್ನು ಸಹಿತ ನಾವು ನೋಟ್ ಮಾಡ್ಕೋಬೇಕು. ಇಲ್ಲಿ ನಾವು ಎಲ್ಲ ಡಾಕ್ಯುಮೆಂಟ್ಗಳನ್ನು ಒಂದು ಫೋಲ್ಡ್ರ್ ಮಾಡಿಕೊಂಡು ಆ ಫೋಲ್ಡ್ರಲ್ಲಿ ನಮ್ಮ ಫೈಲ್ಗೋಸ್ಕರ ಸೇವ್ ಮಾಡ್ಕೊತಾ ಇದ್ದೀನಿ ನಾನು.
ಪ್ರತಿ ಡಾಕ್ಯುಮೆಂಟು ಎಷ್ಟು ಪೇಜ್ ಇದೆ ಅನ್ನೋದನ್ನು ನೋಡಿ ಟೈಪ್ ಮಾಡಬೇಕು.
Next forward for DDO ಅನ್ನೋ ಒಂದು ಆಪ್ಷನ್ ಇರುತ್ತೆ ಕೆಳಗಡೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಏನಾಗುತ್ತೆ, ಆ ಒಂದು ಬಿಲ್ಲು ಮತ್ತೆ DDO ಅವ್ರ ಲಾಗಿನ್ಗೆ ಹೋಗುತ್ತೆ. ಸೊ ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು, bill has been forwarded successfully. So ಇಲ್ಲಿ ಜನರೇಟ್ ಟಾಪ್ ಶೀಟ್ ಅನ್ನೋ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಕಂಪಲ್ಸರಿ ಇದನ್ನು ಸಹಿತ ನಾವು ಟ್ರೆಜರಿಗೆ ಕಳಿಸ್ಬೇಕಾಗುತ್ತೆ. ಸೊ ಈ ಒಂದು ಪೇಜನ್ನು ಟಾಪ್ ಶೀಟ್ ಅನ್ನು ನಾವು ಪ್ರಿಂಟ್ ತಗೋಬೇಕು ಅಥವಾ ಸೇವ್ ಮಾಡಿ ಆದರೂ ಇಟ್ಕೋಬೋದು. ಸೊ ನಾನಿಲ್ಲಿ ಇದನ್ನು ಸೇವ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಅದೇ ಫೋಲ್ಡ್ರಲ್ಲಿ ಸೇವ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಇಲ್ಲಿ ಕ್ಲೋಸ್ ಅನ್ನೋ ಒಂದು ಬಟನ್ ಕ್ಲಿಕ್ ಮಾಡಿದ ತಕ್ಷಣ ಸೊ ಆ ಒಂದು ಬಿಲ್ಲು DDO ಅವ್ರ ಲಾಗಿನ್ಗೆ ಹೋಗಿರುತ್ತೆ. ಸೊ ಮತ್ತೆ ನಾವೇನು ಮಾಡಬೇಕು, DDO ರೋಲ್ನ ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಮಾಡಿದರೆ DDO login open ಆಗುತ್ತೆ. ಅಲ್ಲಿ ಈ ಒಂದು bill ready for submission work list ಅನ್ನೋ ಒಂದು ಆಪ್ಷನ್ ಬಂದಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟು ಆ ಒಂದು ಬಿಲ್ಲಿನ ಎಷ್ಟೆಷ್ಟು ಪೇಜ್ ಇದೆ ಅನ್ನೋ ಒಂದು ಆಪ್ಷನ್ ನಾವು ಕಾಣ್ತೀವಿ ಅಲ್ಲಿ. ಸೊ ಸೆಂಡ್ ಟು ಟ್ರೆಜರಿ ಅನ್ನೊಂದು ಆಪ್ಷನ್ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ ಒಂದು ಬಿಲ್ಲು ಟ್ರೆಜರಿಗೆ ಸೆಂಡ್ ಆಗುತ್ತೆ. ಇಲ್ಲಿ ಮತ್ತೊಮ್ಮೆ ನಾವು ಯೂಸರ್ ಪಿನ್ನನ್ನು ಹಾಕಿ ಓಕೆ ಕೊಟ್ಟ ತಕ್ಷಣ ಆ ಒಂದು ಬಿಲ್ಲು ಟ್ರೆಜರಿಗೆ ಸೆಂಡ್ ಆಗುತ್ತೆ. ಸೊ ಈ ರೀತಿಯಾಗಿ ಸಂಪೂರ್ಣವಾಗಿ ನಾವು ಪ್ರತಿ ತಿಂಗಳ ಸಿಬ್ಬಂದಿಗಳ ವೇತನವನ್ನು ಅಪ್ರೂವ್ ಮಾಡ್ಬೋದಾಗಿದೆ. ಸೊ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸೊ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.